ಸೊ ಎಲ್ಲರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಇವತ್ತೇನೆಲ್ಲ ಆಗುತ್ತೆ ನೋಡೋಣ ಬನ್ನಿ. ನನ್ನ ವ್ಲಾಗ್ ಡೈಲಿ ತುಂಬ ಶಾರ್ಟ್ vlogs ಆಗ್ತಾಯಿದೆ, ಮಿನಿ vlogs ಥರ ಒನ್ ಒನ್ ಮಿನಿಟ್ ಆಗಿದೆ. ಬನ್ನಿ ನೋಡೋಣ ಇವತ್ತೆಲ್ಲ ಏನಾಗುತ್ತೆ. ಸೊ ಈ ವಿಡಿಯೋನ ರೂಮಲ್ಲಿ ಮಾಡ್ತಾಯಿದ್ದೀನಿ, ವಿಡಿಯೋ ಗೊತ್ತಿಲ್ಲ. ಸೊ ವಿಡಿಯೋ ದಿನ ದಿನ ಹೋಗ್ತಾ ಸಣ್ಣ ವಿಡಿಯೋ ಆಗ್ತಾಯಿದೆ. ಸೊ ಇಲ್ಲಿ ಏನು ವಿಡಿಯೋ ಅಷ್ಟು ಮಾಡೋಕ್ಕಾಗ್ತಿಲ್ಲ. ಬನ್ನಿ ಇವಾಗ ಹೊರಗಡೆ ಹೋದರೆ ಏನಾದರೂ ವಿಡಿಯೋ ಮಾಡ್ತೀನಿ. ನಮ್ಮ ರೂಮ್ ಒಂದ್ಸಲ ತೋರಿಸ್ಬಿಡೋಣ ಅಂತ ನಿಮಗೆ. ಸೊ ಬನ್ನಿ ತೋರಿಸ್ತೀನಿ. ಸೊ ಇಲ್ಲೊಂದು ಕಿಚನ್ ಇದೆ. ಸೊ ಇಲ್ಲಿ ವಾಶ್ರೂಮ್ ಆ್ಯಂಡ್ ಇದೊಂದು ಬೆಡ್ರೂಮ್ ಥರ. ಸೊ ನಾವು ಇಲ್ಲಿ ಇರ್ತೀವಿ. ಆ್ಯಂಡ್ ಇದು ಒಂದು ರೂಮ್ ಇದೆ. ಸೊ ಇದಿಷ್ಟು ರೂಮ್ಗಳು. ಸೊ ನಾನಿಲ್ಲೇ ಮಲಗೋದು ಹಿಂಗಿದೆ. ಸೊ ಹಿಂಗನ್ಸ್ತು ನೋಡಿ. ಯಾರು ಈ ವಿಡಿಯೋ ನೋಡ್ತಿದ್ರೋ ಗೊತ್ತಿಲ್ಲ. ಸೊ ನಂದು ಅಂತೂ ಒಂದು 4-5 ವ್ಯೂಸ್ ಬರ್ತಾಯಿದೆ. ಏನಿದೆ ನೋಡ್ತಿದ್ದೀರೋ, ಆದರೆ ಚಾಲೆಂಜ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕಾನ್ಫಿಡೆಂಟ್ ಬರಲಿ, ಏನಾದರೂ ಒಂದು ಮಾಡೋಣ. ಎಂಜಾಯ್ the night life. ಏನು ಮಾತಾಡಲ್ಲ, ಸುಮ್ಮನೆ ಏನಾದರೂ ನೋಡ್ಕೊಂಡೋಗಿ. ಸೊ ಬ್ಯಾಂಗ್ಳೂರ್ ಲೈಫು ಹಿಂಗೆ ಇರುತ್ತೆ. Most of the Bangaloreans watching the video and laughing in. ಅಯ್ಯೋ, ನನ್ನ ಇಂಗ್ಲೀಷೆಲ್ಲ ಕೇಳಿ ಬೇರೆ. ಸೊ ಇಲ್ಲಿ ಟರ್ಫಿಗೆ ಬಂದಿದ್ದೆ ಆಯಿತಾ. ಇಲ್ಲಿ ಬಂದು ನೋಡಿದ್ರೆ ನನಗೆ ರಿಟರ್ನ್ ಹೋಗೋಕ್ಕೆ ಜಾಗ ಗೊತ್ತಾಗ್ತಿಲ್ಲ. ಅಂದರೆ ರಿಟರ್ನ್ ಹೋಗೋಕ್ಕೆ ಗೂಗಲ್ ಮ್ಯಾಪ್ ಹಾಕೊಂಡಂದರೆ ನೆಟ್ ಖಾಲಿ ಆಗಿಬಿಟ್ಟಿದೆ. ಸೊ ಇಲ್ಲಿ ಟರ್ಫಲ್ಲಿ ಬಂದು ನೋಡಿದ್ರೆ ಯಾರೂ ಆಟ ಆಡ್ತಿಲ್ಲ. ಸೊ ಅಲ್ಲಿ ಟರ್ಫ್ ಇದೆ, ಎಲ್ಲರೂ ಹೋಗಿ ಬಂದೆ. ಸೊ ಲೈಟು ಆನ್ ಇಲ್ಲ. ಸೊ ಇಲ್ಲಿ ಸ್ವಲ್ಪ ಪ್ಲೇಯರ್ಸ್ ನಿಂತಿದ್ರು. ಸೊ ಈ ಊರು ಆಲ್ರೆಡಿ ಆಟ ಆಡಿ ಆಗಿದೆ. ನೆಕ್ಸ್ಟ್ ಟೈಮ್ ಬರೋಕೆ ನೋಡೋಣ ಏನಾಗುತ್ತೆ ಅಂತ.